ನಮಸ್ಕಾರ ವೀಕ್ಷಕರೇ, ಈಗ ನೋಡ್ತಾ ಇದ್ದೀರಾ ಈ ರಸ್ತೆ ಏನು ಸುಂಡ್ರಪಾಳ್ಯದಿಂದ ಇದಕ್ಕೆ ಹೋಗುತ್ತಲ್ಲ, ಅಗ್ರ ಟಿ ಅಗ್ರ ರಸ್ತೆ ಇದು. ನಾಗೇಶ್, ಸನ್ಮಾನ್ಯ ಎಚ್ ನಾಗೇಶ್ ಅವರು ಮಾಜಿ ಸಚಿವರು, ಮಾಜಿ ಶಾಸಕರು, ಅವರ ಅವಧಿಯಲ್ಲಿ ಆಗಿರುವಂಥ ರಸ್ತೆ ಇದು. ನೋಡ್ತಾ ಇರುವ ದೃಶ್ಯಗಳಲ್ಲಿ ಎಷ್ಟೊತ್ತು ಸುಂದರವಾದ ರಸ್ತೆ ಇದು. ಹಿಂದೆ ನಾವು ಈ ರಸ್ತೆಯಲ್ಲಿ ಬಂದಿದ್ವಿ, ಆವಾಗ ತುಂಬ ಈ ಕಲ್ಲುಗಳು, ದೊಡ್ಡ ದೊಡ್ಡ ಕಲ್ಲುಗಳಿದ್ವು, ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಕೆಟ್ಟದಾಗಿತ್ತು ರಸ್ತೆ ಇದು. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ರಸ್ತೆ. ಇವರು ನಮ್ಮ ಹಿಂದೆ ಇರುವಂಥ ಶಾಸಕರು, ಮಾಜಿ ಶಾಸಕರು ಎಚ್ ನಾಗೇಶ್ ಅವರ ಅವಧಿಯಲ್ಲಿ ಆಗಿರುವಂಥ ರಸ್ತೆ. ಈ ರಸ್ತೆಯಿಂದ ಸುಮಾರು ಹಳ್ಳಿಗಳಿಗೆ ತುಂಬ ಅನುಕೂಲವಾಗಿದೆ. ಇದು ಶಾರ್ಟ್ ಕಟ್ ಇದು, ಅಂದರೆ ಇದಕ್ಕೆ ಹೋಗ್ತೀವಲ್ಲ ಮುಳಬಾಗಿಲಿಗೆ ಹೋಗ್ರು ಶಾರ್ಟ್ ಕಟ್ ರಸ್ತೆ ಇದು. ಇಲ್ಲಿ ಈ ರಸ್ತೆಯಿಂದಲೇ ನಾವು ಟಿ ಅಗ್ರಕ್ಕೆ ಹೋಗೋದಕ್ಕಾಗೋದು. ಟಿ ಅಗ್ರಕ್ಕೆ ಹೋಗ್ಬೋದು. ಮತ್ತು ಇದಿದೆಯಲ್ಲ ಬಂಗಾರ ತಿರುಪತಿ, ಅದಕ್ಕೂ ಕನೆಕ್ಷನ್ ರಸ್ತೆ ಇದು. ತುಂಬ ಅನುಕೂಲ ಆಗುವ ರಸ್ತೆ ಇದು. ತುಂಬ ಚೆನ್ನಾಗಿದೆ ರಸ್ತೆ. ನಾಗೇಶ್ ಅವರ ಮಾಜಿ ಶಾಸಕರು, ಮಾಜಿ ಸಚಿವರು ಅವರ ಅವಧಿಯಲ್ಲಿ ಆಗಿರುವಂಥ ರಸ್ತೆ ಇದು. ಆಗಿನ ನಮ್ಮ ಈ ಬಿ ಜೆ ಪಿ ಸರ್ಕಾರ ಆಡಳಿತ ಅವಧಿಯಲ್ಲಿ ಆಗಿರುವಂಥ ರಸ್ತೆಗಳಿದು. ಆ ಆ ಅವಧಿಯಲ್ಲಿ ಬಂದಂಥ ಅನುದಾನದ ರಸ್ತೆ ರಸ್ತೆ ಇದು. ನೋಡ್ಬೋದು ಇದು. ಏನಂದ್ರೆ ನಮ್ಮ ಪ್ರಯತ್ನ ಅಂದರೆ ಕೆಲಸ ಎಲ್ಲ ಹೆಂಗಾಗಿದ್ದಾವೆ, ಏನಾಗಿದ್ದೇವೆ ಅಂತ ನಾವು ಒಂದು ಜನರಿಗೆ ತೋರ್ಸೋಣಂತ ಇದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇವೆ ಅಷ್ಟೇ, ಇನ್ನೇನು ಬೇರೆ ಏನೇ ಏನಿಲ್ಲ. ನೋಡಿ ಚೆನ್ನಾಗಿದೆ ರಸ್ತೆ, ಅದ್ಭುತ ರಸ್ತೆ. ಈ ರಸ್ತೆಯಿಂದ ಟಿ ಅಗ್ರಕ್ಕೆ ಹೋಗುತ್ತೆ, ಅಲ್ಲಿಂದ ತಾಯ್ಲೂರು ಶಾರ್ಟ್ಕಟ್ ರಸ್ತೆ ಇದು. ನಮಸ್ಕಾರ.